ನಮಸ್ತೆ, ನಾನು ನಂದಬಾಲ. ಮಂತ್ರಕ್ಕೆ ಮಾವಿನಕಾಯಿ ಉದುರುವುದಿಲ್ಲ, ಆದರೆ ಮಂತ್ರ ಮುಖೇನ ನಾವು ಸೇವಿಸುವ ಆಹಾರ ನಮಗೆ ಪರಿಪೂರ್ಣ ಆರೋಗ್ಯವನ್ನು ದಯಪಾಲಿಸುತ್ತದೆ. ಅದು ಹೇಗೆ ಮಂತ್ರ ಮುಖೇನ ಸೇವಿಸುವಂಥದ್ದು ಅಂತ ಹೇಳಿದ್ರೆ ಹೇಗೆ? ಒಂದಾನೊಂದು ಕಾಲದಲ್ಲಿ ನೆಲದಲ್ಲಿ ಕುಳಿತು ಬಾಳೆ ಎಲೆಯಲ್ಲಿ ಊಟ ಮಾಡುತ್ತಿದ್ದ ನಾವು ಇವಾಗ ನೆಲಬಿಟ್ಟು ಮೇಲೆ ಎತ್ತಿದ್ದೇವೆ. ಚೇರ್ನಲ್ಲಿ ಕುಳಿತು ಟೇಬಲ್ನಲ್ಲಿ ತಟ್ಟೆ ಇಟ್ಟು ಊಟ ಮಾಡುತ್ತಿದ್ದೇವೆ. ಕಾಲಾಯ ತಸ್ಮೈ ನಮಃ, ಹೊಂದಿಕೊಳ್ಳೋಣ. ಆದರೆ ಆಹಾರಗಳನ್ನು ತಟ್ಟೆಗೆ ಬಡಿಸಿದ ಕೂಡಲೇ ಗಬ ಗಬನೆ ಪ್ರಾಣಿಗಳು ಮುಕ್ಕಿದ ಹಾಗೆ ಮುಕ್ಕುವುದಲ್ಲ. ಎಲ್ಲ ಪದಾರ್ಥಗಳನ್ನು ತಟ್ಟೆಗೆ ಬಡಿಸಿ ಆದ ನಂತರ ಅದನ್ನು ಸಂಪೂರ್ಣವಾಗಿ ಒಮ್ಮೆ ವೀಕ್ಷಣೆ ಮಾಡಿ ಕಣ್ಣು ತುಂಬಿಸಿಕೊಂಡು ಈ ಮಂತ್ರವನ್ನು ಹೇಳಬೇಕು. ಯಾವ ಮಂತ್ರ? ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಪಾರ್ವತಿ ದೇವಿಯೇ, ಅನ್ನಪೂರ್ಣೆ ಸದಾ ಪೂರ್ಣೆ, ಸದಾ ಪೂರ್ಣಳಾಗಿರುವವರು, ಪರಿಪೂರ್ಣ ಆಹಾರವನ್ನು ಒದಗಿಸಿಕೊಡುವಂತಹ ಆ ಶಂಕರನ ಪ್ರಾಣವಲ್ಲಭೆಯಾದಂತಹ ಆ ಪಾರ್ವತಿ ದೇವಿಯೇ ನಿನಗೆ ವಂದನೆಗಳು, ವಂದನೆಗಳು. ಮತ್ತು ಮುಂದುವರಿದು, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಈ ಮಂತ್ರದ ಮೂಲಕ ನಾವು ಆಹಾರವನ್ನು ಸೇವಿಸಬೇಕು. ಅಹಂ ವೈಶ್ವಾನರೋ ಭೂತ್ವ ಅಂತ ಹೇಳಿದ್ರೆ ಏನು? ವೈಶ್ವಾನರ ಅಂತ ಹೇಳಿದ್ರೆ ಜಠರಾಗ್ನಿ, ಹೊಟ್ಟೆಯಲ್ಲಿರುವ ಹಸಿವು. ಸಕಲ ಜೀವರಾಶಿಗಳಲ್ಲಿಯೂ ಹಸಿವಿನ ರೂಪದಲ್ಲಿರುವಂತಹ ವೈಶ್ವಾನರ ದೇವನಿಗೆ ಪ್ರಾಣಾಪಾನ ಸಮಾಯುಕ್ತ, ಪ್ರಾಣ ಪಾನ ವ್ಯಾನ ಉದಾನ ಸಮಾನ. ಪ್ರಾಣ ಅಂತ ಹೇಳಿದ್ರೆ ಒಳಗೆ ಹೋಗುವಂತಹ ಶಕ್ತಿ, ಆಹಾರ ಮತ್ತು ಉಸಿರು. ಅಪಾನ ಅಂತ ಹೇಳಿದ್ರೆ ದೇಹದಿಂದ ಹೊರಗೆ ಹೋಗುವಂತಹ ನೈರ್ಮಾಲ್ಯ ತ್ಯಾಜ್ಯಗಳು. ಇವು ಎರಡನ್ನು ಸಮತೋಲನದಲ್ಲಿ ಇರಿಸಿ ನಮಗೆ ಆರೋಗ್ಯವನ್ನು ಕಾಪಾಡಿಕೊಂಡು ಆರೋಗ್ಯವನ್ನು ಅನುಗ್ರಹಿಸುವನೇ ಆ ಭಗವಂತ ವೈಶ್ವಾನರ ದೇವನ ಕೆಲಸ. ಪಚಾಮ್ಯನ್ನಂ ಚತುರ್ವಿಧಂ. ಆತ ಹೇಗೆ ನಮಗೆ ಅನುಗ್ರಹಿಸುತ್ತಾನೆ, ಆತ ಹೇಗೆ ನಮ್ಮ ಜೊತೆ ಹೊಂದಿಕೊಳ್ಳುತ್ತಾನೆ ಅಂತ ಹೇಳಿದ್ರೆ ನಾವು ಅವನಿಗೆ ಹೊಂದಿಕೊಳ್ಳಬೇಕು. ಪಚಾಮ್ಯನ್ನಂ ಚತುರ್ವಿಧಂ ಅಂತ ಹೇಳಿದ್ರೆ ನಮ್ಮ ಆಹಾರದಲ್ಲಿ ನಾಲ್ಕು ವಿಧದ ಆಹಾರಗಳನ್ನು ನಾವು ಸೇರಿಸಬೇಕು. ಯಾವುದೆಲ್ಲ? ಭಕ್ಷ್ಯಂ, ಭೋಜ್ಯಂ, ಲೇಹ್ಯಂ, ಚೋಷ್ಯಂ. ಭಕ್ಷ್ಯಂ ಅಂತ ಹೇಳಿದ್ರೆ ಘನ ಆಹಾರ ಜಗಿದು ತಿನ್ನುವಂತಹದ್ದು. ಭೋಜ್ಯಂ ದ್ರವ ಆಹಾರ ಕುಡಿಯುವಂಥದ್ದು. ಲೇಹ್ಯಂ ನೆಕ್ಕುವಂಥದ್ದು. ಮತ್ತು ನಾಲ್ಕನೆಯದ್ದು ಚೋಷ್ಯಂ, ನುಂಗುವ ಆಹಾರ. ನುಂಗುವ ಆಹಾರ ಯಾವುದು? ದೇವೇಗೌಡರ ದೀರ್ಘಾಯುಷ್ಯದ ಗುಟ್ಟು ಏನೆಂದು ನಿಮಗೆ ಗೊತ್ತು. ಅದುವೇ ನುಂಗುವ ಆಹಾರ ರಾಗಿ. ಇದನ್ನು ನಾವು ಈ ನಾಲ್ಕು ವಿಧದ ಆಹಾರಗಳನ್ನು ನಮ್ಮ ನಿತ್ಯ ಆಹಾರದಲ್ಲಿ ಸೇರ್ಪಡೆಸಿಕೊಂಡಾಗ ಆ ವೈಶ್ವಾನರನು ಸಂತುಷ್ಟನಾಗುತ್ತಾನೆ. ಇದನ್ನು ನಾವು ಹೇಗೆ ಸೇವಿಸಬೇಕು? ಮಿತವಾದ ಆಹಾರ, ಧರ್ಮ ನಿಷ್ಠ ಮಾರ್ಗದಲ್ಲಿ ಸಂಪಾದಿಸಿದಂಥ ಆಹಾರ ಸಚ್ಚಿಂತನೆಗಳೊಂದಿಗೆ ನಾವು ಸೇವಿಸಿದಾಗ ನಮಗೊಂದು ಪರಿಪೂರ್ಣವಾದಂಥ ಆರೋಗ್ಯ ಭಾಗ್ಯ ಪ್ರಾಪ್ತಿಯಾಗುತ್ತದೆ.
ನೀವೊಮ್ಮೆ ಪ್ರಯತ್ನಿಸಿ ನೋಡಿ. ತಟ್ಟೆಗೆ ಬಡಿಸಿದ ಕೂಡಲೇ ಗಬ ಗಬನೆ ತಿನ್ನುವುದಕ್ಕೂ, ಈ ಮಂತ್ರ ಮುಖೇನ ಅನುಭವಿಸಿ ತಿನ್ನುವುದಕ್ಕೂ, ಊಟ ಮಾಡುವುದಕ್ಕೂ ಇರುವ ವ್ಯತ್ಯಾಸ ನಿಮಗೆ ಕೇವಲ ಎರಡೇ ಎರಡು ದಿನಗಳಲ್ಲಿ ಗೊತ್ತಾಗುತ್ತದೆ. ಅಷ್ಟು ಮಾತ್ರ ಅಲ್ಲ, ಊಟ ಆದ ನಂತರ ಆ ಅನ್ನದ ಊಟದ ಸ್ವಾದವನ್ನು ಒಂದು ಕ್ಷಣ ಅನುಭವಿಸಿ, ಅಲ್ಲಿ ಒಂದು ಆನಂದದ ಅನುಭೂತಿ ವ್ಯಕ್ತವಾಗುತ್ತದೆ. ಎಲ್ಲಿ ಆನಂದವಿದೆಯೋ ಅಲ್ಲಿ ಭಗವಂತನಿದ್ದಾನೆ, ಎಲ್ಲಿ ಭಗವಂತನಿದ್ದಾನೋ ಅಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ಒಂದು ಆರೋಗ್ಯಪೂರ್ಣ ಬದುಕು ನಿಮ್ಮದಾಗಲಿ ಅಂತ ಹೇಳಿ ಪ್ರಾರ್ಥನೆ, ವಂದನೆಗಳು.